ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ತಮಿಳುನಾಡು ರಾಜಕೀಯ ಇವತ್ತು ಬದಲಾಗ್ತಾ ಇದೆ ಸ್ನೇಹಿತರೆ. ತಮಿಳುನಾಡು ರಾಜಕೀಯ ಮೊದಲೆಲ್ಲ DMK, AIADMKಗಳದ್ದೇ ಅಬ್ಬರ. ಬೇರ್ಯಾವ ಪಕ್ಷಗಳು ಕೂಡ ಅಲ್ಲಿಗೆ ಹೋಗ್ಲಿಕ್ಕೂ ಆಗ್ತಾ ಇರಲಿಲ್ಲ. ಹೋದರೂ ಕೂಡ ಅವ್ರನ್ನ ಒದ್ದು ಆಚೆಗಾಕ್ತಾ ಇದ್ರು. ಅಷ್ಟರ ಮಟ್ಟಿಗೆ AIADMK ಮತ್ತು DMK ಪಕ್ಷಗಳು ಪ್ರಭಾವವನ್ನು ಬೀರಿದ್ವು ಸ್ನೇಹಿತರೆ. ಆದರೆ ಇತ್ತೀಚೆಗೆ BJP ಅಲ್ಲಿ ಅಸ್ತಿತ್ವವನ್ನು ಕಂಡುಕೊಳ್ತಾ ಇದೆ. ಕರ್ನಾಟಕದಲ್ಲಿ IPS ಆಗಿದ್ದಂತಹ annamalai ತಮಿಳುನಾಡಿನಲ್ಲಿ ಒಳ್ಳೆಯ ಸಂಚಲನವನ್ನು ಸೃಷ್ಟಿಸ್ತಾ ಇದ್ದಾರೆ. ಎನ್ ಮಣ್ ಎನ್ ಮಕ್ಕಳ್ ಅನ್ನೋ ಒಂದು ಪಾದಯಾತ್ರೆಯ ಮೂಲಕ ಸ್ನೇಹಿತರೆ, ಎನ್ ಮಣ್ ಎನ್ ಮಕ್ಕಳ್ ಅಂದರೆ ನನ್ನ ನೆಲ ನನ್ನ ಜನ ಅನ್ನೋ ಪಾದಯಾತ್ರೆಯ ಮೂಲಕ ಇಡೀ ದೇಶದ ಗಮನವನ್ನು ಸೆಳೀತಾ ಇದ್ದಾರೆ. ಈಗ ಇದರಿಂದ ಹತಾಶೆಗೊಂಡಂತಹ ತಮಿಳುನಾಡಿನ ವಿಪಕ್ಷಗಳು annamalai ಅವರಿಗೆ ಜನ ಸೇರ್ತಿದ್ದಾರೆ ಅಷ್ಟೇ, ಅವೆಲ್ಲ ಓಟಾಗಿ ಕನ್ವರ್ಟ್ ಆಗಲ್ಲ ಅಂತ ಹೇಳ್ತಿದ್ದಾರೆ. ಮತ್ತು ಇನ್ನೂ ಅನೇಕ ಟೀಕೆಗಳನ್ನ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಮತ್ತು annamalai ಅವರು ಇನ್ನೂ ಒಂದು ಏನು ಕೆಲಸ ಮಾಡಿದ್ರು ಅಂದರೆ, ವಿಪಕ್ಷಗಳ ಮೇಲೆ ಭ್ರಷ್ಟಾಚಾರದ ಆರೋಪಗಳನ್ನ ಮಾಡ್ತಾಯಿದ್ರು. ಅದು DMK ಆಗಲಿ, AIADMK ಆಗಲಿ. AIADMK ಮೇಲೂ ಕೂಡ ಅನೇಕ ಭ್ರಷ್ಟಾಚಾರದ ಆರೋಪಗಳನ್ನ ಮಾಡಿದ್ರು. ಆಗ AIADMK ಮತ್ತು BJP ಎರಡೂ ಕೂಡ ಮೈತ್ರಿಯಾಗಿತ್ತು. ಆಗ AIADMK ನಾಯಕರು ಅಮಿತ್ ಶಾ ಅವರಿಗೆ ಕಂಪ್ಲೇಂಟನ್ನು ಮಾಡ್ತಾರೆ, ನೋಡಿ ನಿಮ್ಮ annamalai ನಮ್ಮ ಮೇಲೆ ಭ್ರಷ್ಟಾಚಾರದ ಆರೋಪವನ್ನು ಮಾಡ್ತಾರೆ ಅಂತ. ಆಗ ಅಮಿತ್ ಶಾ ಅವರು ಹೇಳ್ತಾರೆ annamalaiಗೆ, annamalai ನೀವು ಹಾಗೆ ಮಾಡಬೇಡಿ, AIADMK ನಮ್ಮ ಮೈತ್ರಿ ಪಕ್ಷ ಅಂದಾಗ annamalai ಅವರು ಹೇಳ್ತಾರೆ, ಸ್ವಾಮಿ ನೀವು ಮೈತ್ರಿ ಪಕ್ಷ ಮಾಡ್ಕೊಂಡಿದ್ರೆ ಮಾಡ್ಕೊಳ್ಳಿ, ಭ್ರಷ್ಟಾಚಾರ ಯಾರು ಮಾಡಿದರೂ ಕೂಡ ನಾನು ಆಚೆಗೆಳಿತೀನಿ ಅಂತ ಹೇಳಿಬಿಟ್ಟು ಅಮಿತ್ ಶಾ ಅವರಿಗೂ ಕೂಡ ಖಡಕ್ ವಾರ್ನಿಂಗನ್ನು ಕೊಡ್ತಾರೆ. ಆಗ ಅಮಿತ್ ಶಾ ಅವರು ಕೂಡ ಇನ್ನು ಯುವ ನಾಯಕ, ಹುರುಪಿನಲ್ಲಿರುವ ನಾಯಕ, ಏನಾದರೂ ಒಂದು ಸಾಧನೆಯನ್ನು ಮಾಡೇ ಮಾಡ್ತಾನೆ ತಮಿಳುನಾಡಲ್ಲಿ ಅಂತ ಹೇಳಿಬಿಟ್ಟು ಅವರನ್ನು ಅವರ ಪಾಡಿಗೆ ಬಿಟ್ಟು ಬಿಡ್ತಾರೆ. ಮತ್ತು AIADMK ನಡುವಿನ ಮೈತ್ರಿಯನ್ನು ಕೂಡ ಕಳೆದುಕೊಂಡು ಬಿಡ್ತಾರೆ ಅಮಿತ್ ಶಾ. ಅದರ ಫಲವೇ ಇಂದು ತಮಿಳುನಾಡಲ್ಲಿ BJP BJP ಅನ್ನೋ ಕೂಗು ಕೇಳಿ ಬರ್ತಾ ಇರೋದು. ಸ್ನೇಹಿತರೆ, ಮರಳುಗಾಡಿನಲ್ಲಿ ಯಾವುದೋ ಓಯಾಸಿಸ್ ಸಿಕ್ಕಿದ್ರೆ ಹೆಂಗಾಗುತ್ತೆ ಮರಳುಗಾಡಿನಲ್ಲಿ, ಆ ರೀತಿ ತಮಿಳುನಾಡಲ್ಲಿ ಕಮಲ ಅರಳ್ತಾ ಇರೋದು ಎಲ್ಲರಿಗೂ ಸಂತೋಷವೇ ಸ್ನೇಹಿತರೆ. ಸ್ನೇಹಿತರೆ, ಅಲ್ಲಿ ಯಾವ ರೀತಿ ನಡೀತಾ ಇತ್ತು ಅಂತಂದರೆ ಸಿನಿಮಾಧಾರಿತ ರಾಜಕೀಯ. ನೋಡಿ, ಕರುಣಾನಿಧಿ ಆಗಿರ್ಬೋದು, ಜಯಲಲಿತಾ ಆಗಿರ್ಬೋದು, ಈ ಹಿಂದೆ ಆಗಿರೋ ಮುಖ್ಯಮಂತ್ರಿಗಳೆಲ್ಲ ಸಿನಿಮಾಧಾರಿತವಾಗಿ ಬಂದಿದ್ದಾರೆ ಬಿಟ್ಟರೆ ಒಬ್ಬ ಒಳ್ಳೆ ಜನನಾಯಕ ಅನ್ನಿಸ್ಕೊಂಡು ಬರಲೇ ಇಲ್ಲ. ಸಿನಿಮಾದಲ್ಲಿ ಒಳ್ಳೆ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತಾರಾ, ಒಳ್ಳೊಳ್ಳೆ ಡೈಲಾಗ್ ಹೊಡೆದು ಬಿಡ್ತಾರಾ, ಅವರನ್ನು ಮತ್ತೆ ರಾಜಕೀಯಕ್ಕೆ ಕರ್ಕೊಂಬಂದ್ಬಿಡೋದು. ಸಿನಿಮಾದಲ್ಲಿ ಜನಸೇವೆಯನ್ನು ಮಾಡ್ತಾರಲ್ಲ, ಆ ಮಾಡಿದವರೆಲ್ಲರೂ ಕೂಡ ನಿಜ ಜೀವನದಲ್ಲಿ ಜನಸೇವೆ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಆ ಜನಗಳಿಗೆ. ಇದೇ ಒಂದು ಅನುಕಂಪವನ್ನು ಗಿಟ್ಟಿಸಿಕೊಂಡು ಅಲ್ಲೆಲ್ಲ ಮುಖ್ಯಮಂತ್ರಿ ಆದವರು ತುಂಬ ಜನ. ಆದರೆ ಈಗ ಯಾವುದೇ ರೀತಿಯಾದಂಥ ಸಿನಿಮಾ ರಂಗದಲ್ಲಿ ಅಲ್ಲದೆ ಒಬ್ಬ ಪೊಲೀಸ್ ಆಫೀಸರ್ ಆಗಿ ಅದಕ್ಕೆ ರಾಜೀನಾಮೆಯನ್ನು ಕೊಟ್ಟು ತಮಿಳುನಾಡಿಗೆ ಹೋಗಿ ಇಷ್ಟರ ಮಟ್ಟಿಗೆ ಕಮಲವನ್ನು ಅರಳಿಸ್ತಾ ಇದ್ದಾರೆ. ಕಳೆದ ಜುಲೈಯಲ್ಲಿ ಎನ್ಮಣ್ ಎನ್ಮಕ್ಕಳ್ ಅನ್ನೋ ಒಂದು ಪಾದಯಾತ್ರೆಯನ್ನು ಹಮ್ಮಿಕೊಳ್ತಾರೆ. ಅಮಿತ್ ಶಾ ಅದರ ಉದ್ಘಾಟನೆಯನ್ನು ಕೂಡ ಮಾಡ್ತಾರೆ. ಈಗ ಎನ್ಮಣ್ ಎನ್ಮಕ್ಕಳ್ ಅನ್ನೋ ಪಾದಯಾತ್ರೆ ಮುಗೀತು, ಅದಕ್ಕೆ ಲಕ್ಷಾಂತರ ಜನ ಸೇರಿದ್ರು ಸ್ನೇಹಿತರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಕೂಡ ಅಲ್ಲಿಗೆ ಬಂದಿದ್ರು. ಎನ್ಮಣ್ ಎನ್ಮಕ್ಕಳ ಪಾದಯಾತ್ರೆ ಮುಗೀತು, ಮುಗಿದಿರುವ ಒಂದು ಸಲುವಾಗಿ ಆ ಕಾರ್ಯಕ್ರಮಕ್ಕೆ ಬಂದಿದ್ರು. ಕಾರ್ಯಕ್ರಮದುದ್ದಕ್ಕೂ ಅಣ್ಣಾಮಲೈಯವರ ಕಾರ್ಯವೈಖರಿಯ ಬಗ್ಗೆ ಮಾತಾಡಿದ್ರು. ಅದಾದ ಮೇಲೆ ಅಣ್ಣಾಮಲೈಯವರು ಭಾಷಣವನ್ನು ಮಾಡಿ ಮೋದಿಯವರ ಪಕ್ಕ ಹೋಗಿ ಕೂತಾಗ ಅವರ ಬೆನ್ನ ಮೇಲೆ ಕೈ ತಟ್ಟಿ ಅವರನ್ನು ಹೊಗಳೋ ಪ್ರಯತ್ನವನ್ನು ಮಾಡಿದ್ರು ನರೇಂದ್ರ ಮೋದಿಯವರು. ನರೇಂದ್ರ ಮೋದಿಯವರು ಸಾಮಾನ್ಯವಾಗಿ ಯಾರನ್ನೂ ಕೂಡ ಆ ರೀತಿಯೆಲ್ಲ ಹೊಗಳೋದು, ಆ ರೀತಿಯೆಲ್ಲ ಮಾಡೋದಿಲ್ಲ. ಆದರೆ ಅಣ್ಣಾಮಲೈಯವರನ್ನು ಈ ರೀತಿಯಾಗಿ ಮಾಡಿದ್ದಾರೆ ಅಂದರೆ ಅಣ್ಣಾಮಲೈಯವರ ಕಾರ್ಯವೈಖರಿ ಇನ್ನೆಷ್ಟು ಇರ್ಬೋದು ಅಂತ ಹೇಳಿಬಿಟ್ಟು ನೀವೇ ಲೆಕ್ಕ ಹಾಕಿ ಸ್ನೇಹಿತರೆ. ಸ್ನೇಹಿತರೆ, ಈ ಮುಂಚೆ BJP ತಮಿಳುನಾಡಿನ ಜನರ ಮನಸ್ಸಿನಲ್ಲಿ ಸಿನಿಮಾಧಾರಿತ ನಾಯಕರೇ ಇಷ್ಟ ಆಗ್ತಾರೆ ಅನ್ನೋದನ್ನು BJP ಕೂಡ ಲೆಕ್ಕಾಚಾರ ಹಾಕಿತ್ತು. ಇದಕ್ಕೆ ಸಾಕ್ಷಿ ಅನ್ನೋ ಹಾಗೆ ರಜನಿಕಾಂತ್ ಅವರನ್ನು ಕರೆದು ಅವರಿಗೆ ಜವಾಬ್ದಾರಿಯನ್ನು ವಹಿಸಲಿಕ್ಕೆ ತುಂಬ ಪ್ರಯತ್ನ ಪಟ್ಟರು. ಆದರೆ ರಜನಿಕಾಂತ್ ಅವರು ಇದ್ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಿಲ್ಲ. ಅನಾರೋಗ್ಯದ ನೆಪ ಹೇಳಿ ಆ ಒಂದು ಪಾದಯಾತ್ರೆಯ ಮೂಲಕ ಪಾದಯಾತ್ರೆಯಿಂದ ನುಣುಚ್ಕೊಳ್ಳೋ ಒಂದು ಕೆಲಸವನ್ನು ಮಾಡ್ತಾರೆ. ಮೊದಮೊದಲಿಗೆ annamalai ಹೋದಾಗ ತಮಿಳುನಾಡಿಗೆ ಇವರು ಏನೋ ಒಂದು ಕ್ರೇಜನ್ನು ಹುಟ್ಟಾಕ್ತಾರೆ ಅಂತ ಯಾರೂ ಕೂಡ ಎಣಿಸಿರಲಿಲ್ಲ. ಆದರೆ ಈಗ ಬಂದಿರುವಂತಹ ರೆಸ್ಪಾನ್ಸ್ ನೋಡಿದ್ರೆ ಅಭೂತಪೂರ್ವ. ಮೈಲಾರದ ಕಾರ್ಣಿಕ ಕೂಡ ಹೇಳಿದೆ ಏನಂತ ಅಂದರೆ, ಸೇಮ್ ಅದು ಒಂದು ಹೇಳಿದೆ, ಕಡೂರು ತಾಲೂಕಿನಲ್ಲಿ ಆಗಿರುವಂತಹ ಮೈಲಾರದ ಕಾರಣಿಕ, ಹುಟ್ಟಿದ ಕಮಲ ಆಕಾಶಕ್ಕೆ ಹಾರಿತು ಪರಾಕ್ ಅಂತ ಹೇಳಿದೆ. ಅಂದರೆ ಅದರ ಅರ್ಥ ಮೋಸ್ಟ್ಲಿ ತಮಿಳುನಾಡಿನ ರಾಜಕೀಯಕ್ಕೆ ಸಿಂಕ್ ಆಗುತ್ತೆ ಅಂತ ನನಗನ್ನಿಸ್ತಾ ಇದೆ. ಅದು ಯಾರ್ಯಾರು ಯಾವ್ಯಾವ ರೀತಿ ಥಿಂಕ್ ಮಾಡ್ತಾರೋ ಅದು ಅವರಿಗೆ ಬಿಟ್ಟಿದ್ದು ಸ್ನೇಹಿತರೆ. ಆದರೆ ನಾನು ಹುಟ್ಟಿದ ಕಮಲ ಅಂದರೆ ಇನ್ನು ಈಗ ಹುಟ್ಟುತ್ತಾ ಇರೋದು ತಮಿಳ್ನಾಡಲ್ಲಿ ಕಮಲ, ಆದರೆ ಅದು ಆಕಾಶಕ್ಕೆ ಹಾರುತ್ತೆ ಅಂದರೆ ಆ ಮಟ್ಟಿಗೆ ಗೆಲುವನ್ನು ಪಡೆಯುತ್ತೆ ಅನ್ನೋದು ಇರ್ಬೋದು ಅಂತ ನಾನು ಲೆಕ್ಕಾಚಾರ ಹಾಕ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಈ ಬಾರಿ ತಮಿಳುನಾಡಲ್ಲಿ ಡಬಲ್ ಡಿಜಿಟನ್ನು ದಾಟುತ್ತೆ BJPಯ ಸೀಟ್ಗಳು ಅಂತ ಹೇಳ್ತಾರೆ ತಜ್ಞರು, ಲೆಕ್ಕಾಚಾರ ಆಗ್ತಾ ಇದ್ದಾರೆ. ಡಬಲ್ ಡಿಜಿಟ್ ಅಂದರೆ 10ರ ಮೇಲೆ, ಅಲ್ಲೇ ಇರೋದು 40ಲ್ಲ 39 MP ಸೀಟ್ಗಳು ಇದ್ದಾವೆ. ಪ್ರತಿಯೊಂದು ಕ್ಷೇತ್ರಕ್ಕೂ ಹೋಗಿ ಮತಯಾಚನೆಯನ್ನು ಮಾಡಿದ್ದಾರೆ. ಸುಮಾರು 10ಕ್ಕೂ ಹೆಚ್ಚು ಸ್ಥಾನಗಳನ್ನು BJP ತಮಿಳುನಾಡಲ್ಲಿ ಗೆಲ್ಲುತ್ತೆ ಅನ್ನೋ ಭರವಸೆಯನ್ನು ಎಲ್ಲ ರಿಪೋರ್ಟರ್ಗಳು ಕೂಡ, ಸರ್ವೆ ರಿಪೋರ್ಟ್ ಕೂಡ ಹೇಳ್ತಾ ಇದೆ ಸ್ನೇಹಿತರೆ. ಸ್ನೇಹಿತರೆ, ಇದು ಬಂದುಬಿಟ್ಟು ತಮಿಳುನಾಡಿನ ರಾಜಕೀಯದ ಬಗ್ಗೆ. ಈಗ DMK ಮತ್ತು AIADMK ಪಕ್ಷಗಳಿಗೆ ನಡುಕ ಶುರುವಾಗಿದೆ. ಎಲ್ಲಿ annamalai ನಮ್ಮ ಕುರ್ಚಿಯನ್ನು ಕಿತ್ಕೊಳ್ತಾರೋ, ಎಲ್ಲಿ annamalai ನಮ್ಮ ಅಸ್ತಿತ್ವವನ್ನು ಕಿತ್ಕೊಳ್ತಾರೋ ಅನ್ನೋ ನಡುಕ ಶುರುವಾಗಿದೆ. ನೋಡಿ, ಇಡೀ ಭಾರತ ದೇಶದಲ್ಲಿ ಎಲ್ಲೂ ಎಲ್ಲ ಕಡೆ BJP ಇದ್ದರೂ ಕೂಡ ತಮಿಳ್ನಾಡಲ್ಲಿ BJPಯನ್ನು ತರಲಿಕ್ಕೆ ಆಗಿರಲಿಲ್ಲ. ಎಲ್ಲ ಕಡೆ ಅಂದರೆ ಸುಮಾರು ಈ ಸೌತ್ ಸ್ಟೇಟ್ಗಳಲ್ಲಿ ಕರ್ನಾಟಕವನ್ನು ಹೊರತುಪಡಿಸಿ BJP ತುಂಬಾ ಕಮ್ಮಿ ಇದ್ದಿದ್ದು. ಕೆಲವೊಂದು ಪಕ್ಷಗಳಿಗೆ ಅಂದರೆ ಕೆಲವೊಂದು ರಾಜ್ಯಗಳಲ್ಲಿ BJPಯ ಅಸ್ತಿತ್ವವೇ ಇಲ್ಲ. ಉದಾಹರಣೆಗೆ ಕೇರಳ, ಆಂಧ್ರ ಇಲ್ಲೆಲ್ಲ. ಆದರೆ ಕಾಂಗ್ರೆಸ್ಗೆ ಎಲ್ಲ ಕಡೆ ಕೂಡ ಬಂದಾಗಿರ್ಬೋದು. ಅಂದರೆ 3 ಸ್ಟೇಟಲ್ಲಿ ಅಧಿಕಾರದಲ್ಲಿದೆ, ಆದರೆ ಎಲ್ಲ ಸ್ಟೇಟಲ್ಲೂ ಕೂಡ ಸ್ವಲ್ಪ ಕಾರ್ಯಕರ್ತರಿದ್ದಾರೆ. ಆದರೆ BJPಗೆ ಆ ರೀತಿ ಇಲ್ಲ, ಎಷ್ಟೋ ಕಡೆ ಕಾರ್ಯಕರ್ತರು ಕೂಡ ಇಲ್ಲ. ಹೀಗಿರುವಾಗ ತಮಿಳುನಾಡಲ್ಲಿ ಒಂದು ಅಲೆ ಎದ್ದಿರೋದು ನಿಜಕ್ಕೂ ಕೂಡ ಸ್ವಾಗತಾರ್ಹವೇ. ಮತ್ತು ಪಕ್ಕದ ರಾಜ್ಯಗಳಾದ ಕೇರಳ ಮತ್ತು ಆಂಧ್ರ ರಾಜ್ಯಗಳಿಗೂ ಕೂಡ ಅಣ್ಣಾಮಲೈಯವರ ಕ್ರೇಜ್ ಅಲೆ ಏನಿದೆ ಅದು ನಡುಕ ಹುಟ್ಟಿಸುವ ರೀತಿಯಲ್ಲಿ ಕಾಣ್ತಾ ಇದೆ ಸ್ನೇಹಿತರೆ. ಸ್ನೇಹಿತರೆ, ಅಣ್ಣಾಮಲೈಯವರು ತಮ್ಮ ಮೊದಲ ಪ್ರಯತ್ನದಲ್ಲಿ ಸೋಲ್ತಾರೆ. ಅರವಕುರುಚಿ ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಪರ್ಧಿಸಿದ ಅವರು 68,000ಕ್ಕೂ ಹೆಚ್ಚು ಮತಗಳನ್ನ ಪಡೆದರೂ ಕೂಡ ಸೋಲ್ಬೇಕಾಗುತ್ತೆ ಸ್ನೇಹಿತರೆ. ಅವರು ಮರಳಿ ಯತ್ನವ ಮಾಡು ಅಂತ 2026ರ ವಿಧಾನಸಭಾ ಚುನಾವಣೆಯಲ್ಲಿ ಮತ್ತೆ ನಿಂತ್ಕೊಂಡು ಗೆಲ್ಲುವ ಸಾಧ್ಯತೆ ಎಲ್ಲ ಇದೆ. ಅವರಿಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ಒಂದು ಪುಟ್ಟ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಿಮಗೇನು ಅನ್ನಿಸ್ತು ಈ ಒಂದು ವಿಡಿಯೋದ ಬಗ್ಗೆ ತಪ್ಪದೇ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.